ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮ್ಗೆ ಕುರಿ ಗೊಬ್ಬರ ಹಾಕ್ಸೋದ್ರಿಂದ ಎಷ್ಟು ಅನುಕೂಲ ಇದೆ, ಕುರಿ ಗೊಬ್ಬರ ಅವ್ರು ಎಲ್ಲಿಂದ ತರ್ತಾರೆ, ನಮ್ಗೆ ಏನ್ ರೇಟಿಗೆ ಸಿಗುತ್ತೆ, ಅದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳಿಸ್ತಾ ಹೋಗ್ತೀನಿ. ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ, ಈ ಕುರಿ ಗೊಬ್ಬರ ತಂದಿದ್ದೀರಾ, ಎಲ್ಲಿಂದ ತಂದಿದ್ದೀರಾ, ಆಮೇಲೆ ಯಾವ್ಯಾವ ಡಿಸ್ಟಿಕ್ ಕೊಡ್ತೀರಾ, ಏನ್ ರೇಟ್, ಏನ್ ಪ್ರೈಸ್ ಕೊಡ್ತೀರಾ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ.
ಇದು ಇದು ನಾವು ಆಕ್ಚುಲಿ ತರೋದು ಕೊಪ್ಪಳದಿಂದ.
ಓಕೆ.
ಕೊಪ್ಪಳ, ಹೊಸಪೇಟೆ ಆ ಸೈಡಿಂದ ನಾವು ಲೋಕಲ್ ಅಲ್ಲಿ ತರ್ತೀವಿ.
ಹಾ ಹಾ ಹಾ
ನಾವು ಚಿತ್ರದುರ್ಗ ಸರೌಂಡಿಂಗ್ ಅಲ್ಲಿ ಆದ್ರೆ ನೂರ ಮೂವತ್ತು, ನೂರ ಮೂವತ್ತೈದು ಈ ರೇಟಿಗೆ ಕೊಡ್ತೀವಿ.
ಹಾ ಚಿತ್ರದುರ್ಗ. ಹಾ ಹಾ ಹಾ
ಸರೌಂಡಿಂಗ್ ಅಷ್ಟೇ, ಒಂದ್ ಎಂಟು ಹತ್ತು ಕಿಲೋಮೀಟರ್ ಸರೌಂಡಿಂಗ್ ಅಷ್ಟೇ.
ಹ್ಮ್
ಆ ಸರೌಂಡಿಂಗ್ ಅಲ್ಲಿ ಇದ್ರೆ ಮಾತ್ರ ಈ ರೇಟ್ ಕೊಡ್ತೀವಿ.
ಹ್ಮ್
ಇದಕ್ಕಿಂತ ಸ್ವಲ್ಪ ದೂರ ಹೋದಾಗೆಲ್ಲ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ.
ರೇಟ್ ಜಾಸ್ತಿ ಆಗುತ್ತೆ.
ಹ್ಮ್
ಹ್ಮ್ ಇವಾಗ ನೀವು ಕುರಿ ಗೊಬ್ಬರನ ಇವಾಗ ಬಹಳ ಜನ ರೈತ ಏನ್ ಮಾಡ್ತಾರೆ ಅಂತ ಹೇಳಿ ಪಾಕೆಟ್ ನೋಡಿ ಇಳ್ಸ್ಕೊಂಡ್ಬಿಡ್ತಾರೆ, ಸರಿನಾ?
ಹ್ಮ್
ಅವ್ರ ಗೊಬ್ಬರ ಯಾವ ತರ ಇರುತ್ತೆ ಅಂತ ಗೊತ್ತಾಗಲ್ಲ. ಯಾವ ತರ ಇದ್ರೆ ಚೆನ್ನಾಗಿ, ಯಾವ ತರ ಇದ್ರೆ ತಾಂದ್ರೆ ಒಳ್ಳೇದು ಅಂತ ಹೇಳಿ ರೈತರಿಗೆ.
ಇವಾಗ ಗೊಬ್ಬರ ಅಂದ್ಮೇಲೆ ಎಲ್ಲ ಒಂದೇ ರೀತಿ ಬರಲ್ಲ.
ಓಕೆ
ಇವಾಗ ಮಳೆಗಾಲದಲ್ಲಿ ಹಸಿ ಗೊಬ್ಬರ ಬರುತ್ತೆ, ಆ ಬೇಸಿಗೆ ಟೈಮಲ್ಲಿ ಡ್ರೈ ಗೊಬ್ಬರ ಬರುತ್ತೆ.
ಓಕೆ. ಹ್ಮ್
ಮಳೆಗಾಲದಲ್ಲಿ ಹಸಿ ಗೊಬ್ಬರ ಅಂದ್ರೆ ನಿಮಗೆ ಬೇಸಿಗೆ ಟೈಮಲ್ಲೂ ಮಳೆ ಆದ್ಮೇಲೆ ಬೇಸಿಗೆ ಸ್ವಲ್ಪ ಹತ್ರ ಬಂದಲ್ಲೂ ಸಿಗುತ್ತೆ. ಅವಾಗ ಆ ಡ್ರೈ ಸಿಗಲ್ಲ, ಅವಾಗಾದ್ರೂ ಕೂಡ ನಿಮಗೆ ಹಸಿ ಮಾಲು ಸಿಗೋದು.
ಹ್ಮ್ ಹ್ಮ್
ನಿಮಗೆ ಗೊಬ್ಬರ ಚೆನ್ನಾಗಿರೋದ್ ಬೇಕಂದ್ರೆ ವೇಟ್ಲೆಸ್ ಇರುತ್ತೆ ಚೀಲ.
ಹ್ಮ್ ಹ್ಮ್
ನೀವು ಗೊಬ್ಬರ ನೋಡ್ಬೇಕಂದ್ರೆ ಚೀಲ ಓಪನ್ ಮಾಡಿ ವೇಟ್ಲೆಸ್ ಇರೋ ಚೀಲನ ನೀವು ಒಂದ್ಸಲ ನೋಡಿ ಆಮೇಲೆ ತಗೋಬೇಕು, ಅದು ಒಳ್ಳೇದು.
ಹ್ಮ್ ಹ್ಮ್ ಇವಾಗ ನೋಡ್ರಿ, ಇವಾಗ ಅಣ್ಣಾರು ಒಬ್ಬೊಬ್ರೆ ಹೊತ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ಅದು ವೆಯ್ಟ್ ಇಲ್ವಲ್ಲ, ಹಂಗಾಗಿ ಚೆನ್ನಾಗಿದೆ ಅಂತಾರೆ ನಿಮ್ ಪ್ರಕಾರ.
ಆ ವೇಟ್ಲೆಸ್ ಅದು, ವೇಟ್ಲೆಸ್ ಮಾಲ್ ಅದು.
ಹಾ ಹಾ ಎಷ್ಟ್ ಕೆಜಿ ಬರುವ ಸುಮ್ನೆ ಒಂದು ಅಂದಾಜು?
ಅಂದಾಜು ಒಂದು ಇಪ್ಪತ್ತರ ಒಳಗೆ ಬರುತ್ತೆ.
ಇಪ್ಪತ್ತರೊಳಗೆ ಬರುತ್ತೆ. ಹ್ಮ್ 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 ಎಲ್ಲಿಂದ ತರ್ತೀರಾ ನೀವು ಗೊಬ್ಬರ? ಜಾಸ್ತಿ ತರೋದು ಎಲ್ಲಿಂದ?
ಜಾಸ್ತಿ ತರೋದಂದ್ರೆ ಕೊಪ್ಪಳ ಹೊಸಪೇಟೆನೆ ಹಾ ಸರೌಂಡಿಂಗ್ ಎಲ್ಲ.
ಹೊಸಪೇಟೆ. ಹಾ
ಮತ್ತೆ ನಮಗೆ ಮಾಲ್ ಬೇರೆ ಕಡೆ ಅಲ್ಲಿ ಖಾಲಿ ಆದ್ರೆ ಆಂಧ್ರ, ಆ ಆಂಧ್ರದ ಮತ್ತೆ ಪರ್ಶಾಂಪುರು, ಚಳ್ಳಕೆರೆ ಅದ್ ದಾಟಿ ಹೋಗ್ತೀವಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಮತ್ತೆ ಹಾ ಡೈಲಿ ತರ್ತಾ ಇರ್ತೀವಿ.
ಡೈಲಿ ತರ್ತಾನೆ ಇರ್ತೀರಾ?
ರಾಂಪುರ್ ಅಂತೆ, ಗುಡೇಕೋಟೆ, ಬಳ್ಳಾರಿ ಸೈಡ್ ಎಲ್ಲ ತುಂಬ್ತೀವಿ ನಾವು ಎಲ್ಲ ಕಡೆ.
ಹ್ಮ್ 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 ನಿಮ್ದು ಯಾವ ಸೈಡ್ ಜಾಸ್ತಿ ಗೊಬ್ಬರ ಕೊಡ್ತೀರಾ?
ಸೇಲಿಂಗ ಸೇಲಿಂಗ್ ಬಂದ್ಬಿಟ್ಟು ನಾವು ಚನ್ನಗಿರಿವರೆಗೂ ಕೊಡ್ತೀವಿ, ಆ ತರೀಕೆರೆವರೆಗೂ ಕೊಡ್ತೀವಿ, ಶಿವಮೊಗ್ಗದವರೆಗೂ ಕೊಡ್ತೀವಿ.
ಹಾ, ಸೇಲಿಂಗ್ ಯಾವ ಹಾ ಹ್ಮ್
ಮತ್ತೆ ಅಲ್ಲಿಂದ ಯಾರಾದ್ರೂ ಬೇಕು ಅಂದ್ರೆ ನಮ್ದು ಏನೋ ಮುಂದ್ಗಡೆ ಹೋಗ್ಬೇಕು ಬೇಕು ನಮಗೆ ಗೊಬ್ಬರ ಅಂತ ಯಾರಾದ್ರೂ ಕೇಳಿದ್ರೆ ಮುಂದ್ಗಡೆನೂ ಹೋಗ್ತೀವಿ ನಾವು.
ಹ್ಮ್ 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 ಯಾ ಗೊಬ್ಬರದ್ದು ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಸ್ವಲ್ಪ ತಿಳಿಸ್ಕೊಡಿ, ಯಾವ ತರ ಇದೆ ಅಂತ.
ಬನ್ನಿ ಚೆಕ್.
ಹಾ
ಹಾ ನೋಡಿ, ಇದು ಇದೇ ಗೊಬ್ಬರ.
ಹಾ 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 ಓಕೆ.
ಹಾ ಇದರಲ್ಲಿ ಕಲ್ಲು ಮಣ್ಣು ಯಾವ ತರದ್ದು ಮಿಕ್ಸ್ ಇರಲ್ಲ, ನಾವು ಯಾವ ತರದ್ದು ತುಂಬ್ಕೊಂಬರಲ್ಲ, ಎಲ್ಲ ಡ್ರೈ ಗೊಬ್ಬರನೇ.
ಹಾ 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 ಓಕೆ.
ಹಾ ನೋಡಿ ಇಲ್ಲ ಕಣ್ಮುಂದೆನೆ.
ಹಾ, ಅಳತೆ ಮಾಡಿ ತೋರ್ಸ್ರಿ. ಈಗ ರೈತರಿಗೆ ಬಹಳ ಜನ ರೈತರು ಏನ್ ಮಾಡ್ತಾರೆ ಅಂತೇಳಿ ಮೋಸ ಹೋಗ್ಬಿಡ್ತಾರೆ.
ಹಾ ಅಳತೆ ಮಾಡ್ತೀವಿ. ಹ್ಮ್
ಹೆಂಗೆ ಅಂತೇಳಿ ಜಾಸ್ತಿ ಬರುತ್ತೆ ಅಂತ ಹೇಳಿ ತರಿಸ್ತಾರೆ, ಅವನ ಪಾಕೆಟ್ ಒಳಗಡೆ ಇದಿರುತ್ತೆ, ಹಂಗಾಗಿ ಸಮಸ್ಯೆ ಆಗ್ಬಾರ್ದು.
ಹ್ಮ್
ಈಗ ನಮ್ ಕ್ವಾಲಿಟಿ ಬೇಕು, ಕ್ವಾಂಟಿಟಿ ಬೇಕು, ಎರಡು ಇಂಪಾರ್ಟೆಂಟ್.
ಹಾ ಹೌದೌದು ಹೌದು.
ದುಡ್ಡು ಕೊಟ್ಟಿದ್ದಕ್ಕೆ ಲಾಸ್ ಆಗಬಾರ್ದು. ಸರಿ ನೋಡಿ. ಹ್ಮ್ ಓಕೆ. ಇದೀಗ ಕಂಟ್ರಾಕ್ಟ್ ಫುಲ್ ಹೊಡಿಬೇಕಾ?
ಹಾ ಕಂಠ ಹೊಡೆದು ಇದು.
ಹಾ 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 ಸರಿ, ಒಂದಾಯ್ತಲ್ಲ.
ಹಾ, ಒಂದು.
ಹಾ ಸರಿ, ಓಕೆ. ಎರಡಲ್ಲ?
ಹಾ ಎರಡು.
ಹ್ಮ್ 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 ಮೂರನೇದಲ್ಲ?
ಮೂರನೇದು ಇದು.
ಹ್ಮ್ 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 ಯಾವ ತರ ಇದೆ ಅಂತೇಳಿ ಸ್ನೇಹಿತರೆ, ನೀವು ಈಗ ನೀವೀಗ ನೋಡ್ತಿರ್ಬೋದು ಯಾವ ತರ ಇದೆ ಅಂತೇಳಿ ಗೊಬ್ಬರ ನೋಡಿ. ಹ್ಮ್ ನಾವು ಹಾಕಿದ್ ಬಂಡವಾಳಕ್ಕೆ ಯಾವ್ದಕ್ಕೂ ಮೋಸ ಆಗ್ಬಾರ್ದು ಅಷ್ಟೇ ಅಣ್ಣಾರೇ, ನಾನು ಹೇಳ್ತಿರೋದು ರೈತರಿಗೆ ಗೊಬ್ಬರ ಚೆನ್ನಾಗಿರ್ಬೇಕಷ್ಟೇನೆ.
ಹೌದು, ಚೆನ್ನಾಗಿರುತ್ತೆ ನೋಡಿ, ಕಣ್ಮುಂದೆನೆ ಇದೆ ಗೊಬ್ಬರ.
ಹಾ ಹಾ ಹಾ
ನಾವು ಮೂರು ಟಬ್ ಹೇಳ್ತೀವಿ, ನಾವು ಇದು ಜಾಸ್ತಿ ಇದು ಜಾಸ್ತಿ ಬರುತ್ತಲ್ಲ, ನಾವ್ ಇದ್ರದ್ದೇನ್ ಕೇಳಲ್ಲ.
ಹಾ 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 ಈಗ ಈಗ ನೀವು ಹಾಕ್ತಿರೋದು ನಾಲ್ಕನೇ ಟಬ್ಬು ಅಂದ್ರೆ ನಮ್ದು ಸ್ವಲ್ಪ ದೊಡ್ಡ ಟಬ್ ಬರ್ತತೆ, ಆ ದೊಡ್ಡ ಟಬ್ ಬಂದ್ರೆ ಅಲ್ಲಿ ಕರೆಕ್ಟ್ ಮೂರ್ ಬರುತ್ತೆ ಅಂತೇಳಿ.
ನಾವು ಇವಾಗ ಮೂರು ಟಬ್ ಹೇಳಿದ್ಮೇಲೆ ಎಷ್ಟು ಜಾಸ್ತಿ ಬಂದ್ರು ಅದು ರೈತರ ಲೆಕ್ಕಕ್ಕೆ ಅಷ್ಟೇ. ನಾಲ್ಕನೇ ಟಬ್ ಇದು. ಹಾ, ಕರೆಕ್ಟ್ ಆಗಿ ಮೂರು ಬರುತ್ತೆ, ಮೂರು ಬರುತ್ತೆ.
ಹಾ ಹಾ ಹ್ಮ್ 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 ಅಂದ್ರೆ ಇದ್ರಲ್ಲಿ ನಾಲ್ಕು ಬರುತ್ತೆ ಈಗ.
ಹ್ಮ್, ಇದ್ರಲ್ಲಿ ನಾಲ್ಕು ಬರುತ್ತೆ.
ಹ್ಮ್ ನಿಮ್ದು ಈಗ ಇದು ಕ್ವಾಂಟಿಟಿ ಈಗ ಫುಲ್ ಡ್ರೈ ಇದೆ ಈಗ ಇದು.
ಹಾ,
ಹಾ, ಈಗ ಒಂದು ಚೀಲ ಎಷ್ಟು ಕೆಜಿ ಬರುವ ಸುಮ್ನೆ?
ನಾವಂತೂ ತೂಕ ಮಾಡಿಲ್ಲ, ಅಂದಾಜು ಬರ್ಬೋದು ಒಂದು ಇಪ್ಪತ್ತು ಇಪ್ಪತ್ತೆರಡರ ಮೇಲೆ ಬರ್ಬೋದು, ಅದ್ರ ಒಳಗಂತೂ ಬರೋದಿಲ್ಲ.
ಅದ್ರೊಳಗೇನೆ. ಹ್ಮ್ ಹ್ಮ್ ಫುಲ್ ಡ್ರೈ ಮೇಲೇನೆ.
ಫುಲ್ ಡ್ರೈ ಮಾಲೆ. ನೀವು ಯಾವುದೇ ಚೀಲ ತೆಗೆದು ಓಪನ್ ಮಾಡಿದ್ರು ಕೂಡ ಮಾಲೆಲ್ಲ ಒಂದೇ ರೀತಿ ಇರುತ್ತೆ.
ಹ್ಮ್ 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 ಈಗ ನೀವು ಸ್ಟಾರ್ಟಿಂಗ್ ಬಂದಾಗ ಹೊಲ್ದಾಗ ಬಂದಾಗ ನೀವೇನು ತೋರಿಸ್ತೀರಿ ನಂಗೆ ಮಾತಾಡಿದಾರೆ ಅಂತೇಳಿ ಹಂಗೆ ಕೊಡ್ತೀರಾ ನೀವು?
ಇಲ್ಲ ಇಲ್ಲ, ಸ್ಟಾರ್ಟಿಂಗ್ ಇವಾಗ ಹೊಲ್ದವರು ಗೊಬ್ಬರ ಅವರಿಗೆ ಗೊಬ್ಬರನ ತೋರಿಸಿ ಅವ್ರಿಗೆ ಗೊಬ್ಬರ ಇಷ್ಟ ಆದ್ರೆ ಮಾತ್ರ ಅನ್ಲೋಡಿಂಗ್ ಕೊಡ್ತೀವಿ ನಾವು ಇಲ್ಲಿ.
ಹಾ ಹ್ಮ್ ನೀವು ಫಸ್ಟಿಗೆ ಬಂದೆಲ್ಲ ತೋರ್ಸಿದ್ರಿ ಅನ್ಸುತ್ತಲ್ಲ ಅದು ಚೀಲ?
ಹಾ, ಅದು ಅದು ಫಸ್ಟ್ ಟೈಮ್ ಅಲ್ಲಿ ತೋರಿಸಿದ್ದು.
ಹಾ
ಇವಾಗ ಸೆಕೆಂಡ್ ಟೈಮ್ ನೀವು ನೋಡ್ತಾ ಇರೋದು ಸೆಕೆಂಡ್ ಟೈಮ್ ಇದು
ಅದೇ ಅದೇ ಅದೇ. ಈಗ ಆಲ್ರೆಡಿ ನೀವು ಇಲ್ಲಿ ಗಿಡ ಬಡ್ಡಿಗೆ ಹಾಕಿದೀರಾ.
ಹಾಕಿದೀವಿ.
ಹ್ಮ್ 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 ಒಂದೊಂದ್ ಗಿಡಕ್ಕೆ ಎಷ್ಟೆಷ್ಟು ಚೀಲ, ಅದೇ ಒಂದ್ ಚೀಲದಲ್ಲಿ ಎಷ್ಟೆಷ್ಟು ಗಿಡಕ್ಕೆ ಹಾಕ್ಬೋದು ಅಂತೇಳಿ?
ಅಂದ್ರೆ ಅವ್ರ ಅವ್ರ ಮೇಲೆ ಡಿಪೆಂಡ್. ಇವಾಗ ಗಿಡ ಚಿಕ್ಕದಿದ್ರೆ ಗಿಡಕ್ಕೆ ಮೂರು ಗಿಡಕ್ಕೆ ಒಂದ್ ಚೀಲ ಹಾಕ್ತಾರೆ.
ಹಾ ಹಾ ಮೂರ್ ಗಿಡಕ್ಕೆ ಒಂದ್ ಚೀಲ ಹಾಕ್ತಾರೆ.
ಹಾ, ಗಿಡ ದೊಡ್ಡದಾದ್ರೆ ಎರಡು ಗಿಡಕ್ಕೆ ಒಂದ್ ಚೀಲ ಹಾಕ್ತಾರೆ.
ಹಾ, ಏಳು ಗಿಡಕ್ಕೆ ಒಂದ್ ಚೀಲ ಹಾಕ್ತಾರೆ. ನಾವ್ ಯಾವ ತರ ಈಗ ನಮಗೆ ಗೊಬ್ಬರ ಜಾಸ್ತಿ ತರಿಸಿದ್ರೆ ಬೇಕಾದ್ರೆ ಚೀಲ ಒಂದೊಂದ್ ಗಿಡ ಕಮ್ಮಿ ಮಾಡ್ಕೊಂತ ಹಾಕ್ಬೋದು.
ಹಾ, ಹಾಕ್ಬೋದು ಆ ತರ.
ನಾವ್ ಯಾವ ತರ ಮಾಡ್ತೀವಿ ಆ ತರ. ಹ್ಮ್ ಹ್ಮ್
ಅದು ಇವಾಗ ರೈತರ ಮೇಲೆ ಡಿಪೆಂಡ್, ಅದು ಎಷ್ಟು ವರ್ಷದ ಇರುತ್ತೆ ಏನೋ ಅವ್ರ ಮೇಲೆ ಡಿಪೆಂಡ್.
ಹ್ಮ್ ಹ್ಮ್
ಅದ್ರ ಮೇಲೆ ಅವ್ರು ನಮಗೆ ಆರ್ಡರ್ ಕೊಡ್ತಾರೆ ಎಷ್ಟು ಚೀಲ ಬೇಕಂತ.
ಹ್ಮ್ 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 ಅಲ್ಲ ರೀ, ಈಗ ಕುರಿ ಗೊಬ್ಬರಕ್ಕೆ ಯಾಕೆ ಜಾಸ್ತಿ ಡಿಮ್ಯಾಂಡ್ ಅಂತೇಳಿ?
ಈಗ ಇವಾಗ ಮೊದಲ ತರ ಹಳ್ಳಿಗಳಲ್ಲಿ ದ ದನಗಳಿಲ್ಲ, ಕಡಿಮೆ.
ಹ್ಮ್ ಹ್ಮ್ ಹ್ಮ್
ಆ ಮತ್ತೆ ಗೊಬ್ಬರನು ಸಿಗಲ್ಲ ದನದ ಗೊಬ್ಬರ ಅಂದ್ರೆ.
ಹಾ ಹಾ
ಇವಾಗ ರೈತರಿಗೆ ಕುರಿ ಗೊಬ್ಬರ ಅಂದ್ರೆ ಸ್ವಲ್ಪ ಒಳ್ಳೇದು ಇಲ್ಲಿಗೆ, ಇದು ಅಡಿಕೆ ಗಿಡಕ್ಕೆ.
ಹ್ಮ್ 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 ಹ್ಮ್
ಹಾಗಾಗಿ ಕುರಿ ಗೊಬ್ಬರನ ಹಾಕ್ತೀವಿ ನಾವು.
ಹ್ಮ್ ಈಗ ಕುರಿ ಗೊಬ್ಬರಕ್ಕೆ ಬಹಳ ಡಿಮ್ಯಾಂಡ್ ಇದೆ ಈಗ ನಿಮಗೆ.
ಡಿಮ್ಯಾಂಡ್ ಇದೆ ಕುರಿ ಗೊಬ್ಬರಕ್ಕೆ, ಬಹಳ ಡಿಮ್ಯಾಂಡ್ ಇದೆ.
ಡೈಲಿ ಬರ್ತಾ ಇರುತ್ತೆ ಆರ್ಡರ್ಗಳು?
ಡೈಲಿ ಬರ್ತಾ ಇರುತ್ತಲ್ಲ, ನಮಗೆ ಒಂದೊಂದ್ ಟೈಮ್ ಕಾಲ್ ಪಿಕ್ ಮಾಡೋದಕ್ಕಾಗಲ್ಲ, ಅಷ್ಟು ಆರ್ಡರ್ ಇರ್ತವೆ.
ಹ್ಮ್
ನಾವು ಲೋಕಲ್ ಅಲ್ಲೇ ಜಾಸ್ತಿ ನೋಡ್ತೀವಿ.
ಹ್ಮ್
ದೂರ ಅಂದ್ರೆ ಲೋಕಲ್ ಕಂಪ್ಲೀಟ್ ಆಗೋವರೆಗೂ ದೂರ ಹೋಗಲ್ಲ.
ಹೌದು,
ಲೋಕಲ್ ಕಂಪ್ಲೀಟ್ ಮಾಡಿದ್ಮೇಲೆ ದೂರ ಹೋಗೋದು ನಾವು.
ನಿಮ್ ಜಾಸ್ತಿ ದುರ್ಗನೇ ಜಾಸ್ತಿ, ಚಿತ್ರದುರ್ಗನೇ.
ದುರ್ಗಾನೇ ಜಾಸ್ತಿ, ಚಿತ್ರದುರ್ಗನೇ ಜಾಸ್ತಿ.
ಹ್ಮ್ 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 ನಿಮ್ಮ ಗಾಡಿ ಎಷ್ಟಿದಾವಣ್ಣ?
ಈ ಸರ್ ನಮ್ದು ಎರಡಿದೆ, ಒಂದು ಕ್ಯಾಂಟ್ರ್ ಇದೆ, ಒಂದು ಬಡಾ ದೋಸ್ತ್ ಇದೆ.
ಹ್ಮ್ ಹಾ
ಮಿಕ್ಕಿದ್ದು ಇವಾಗ ಆರ್ಡರ್ ಜಾಸ್ತಿ ಆದ್ರೆ ಇವಾಗ ಮತ್ತೆ ನಮ್ಮ ನಮ್ಮವ್ರದೇ ಇದಾವೆ ಗಾಡಿ, ತಗೊಂಬಂದ್ ಬೇಕಿದ್ರೆ ಅನ್ಲೋಡಿಂಗ್ ಕೊಡ್ತೀವಿ ನಾವು ಅವ್ರಿಗೆ.
ಹಾ ಹಾ ಹ್ಮ್ ಹ್ಮ್ ನೀವು ಈ ಕರ್ನಾಟಕದ ಎಲ್ಲೇ ಸುತ್ತಮುತ್ತ ಆದ್ರೂ ಕೊಡ್ತೀರಾ ಡೆಲಿವರಿ?
ಎಲ್ಲಾ ಕಡೆ ಕೊಡ್ತೀವಿ ನಾವು.
ಹ್ಮ್ ಅಂದ್ರೆ ಹಾಗೆ
ಮುನ್ನೂರು ಕಿಲೋಮೀಟರ್ ಸರೌಂಡಿಂಗ್ ಆದ್ರೂ ನಾವು ಆರ್ಡರ್ ವಿಡಿಯೋದಕ್ಕೆ ರೆಡಿ ನಾವು ಇಳಿಸ್ತೀವಿ.
ಅಂದ್ರೆ ಆಹಾ ಡಿಸ್ಟಿಕ್ಕಿಗೆ ಒಂದೊಂದು ರೇಟ್ ಇರುತ್ತೆ. ಹ್ಮ್
ಹಾ, ಡಿಸ್ಟಿಗೆ ಇವಾಗ ದೂರ ಯಾವ ತರ ದೂರ ಆಗುತ್ತೋ ಆ ತರ ರೇಟ್ ವೆರಿಫಿಕೇಶನ್ ವೇರಿ ಆಗುತ್ತೆ ಅಷ್ಟೇ.
ಹ್ಮ್ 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 ಅಣ್ಣ, ಈಗ ನೀವು ಕಳೆದ ದಿನದಲ್ಲಿ ನೀವು ಯಾ- ಯಾವ ಸೈಡ್ ಜಾಸ್ತಿ ಹೋಗಿದ್ದೀರಾ?
ಹಾ, ನಾವು ಇಲ್ಲಿ ಕೊಲ್ಲೂರು ಕೊಲ್ಲೂರು ಮೂಕಾಂಬಿಕೆ ಅಂತ ಬಂದೈತಲ್ಲ, ಮೊನ್ನೆ ನಿನ್ನೆ ಒಂದು ಟ್ರಿಪ್ ಇಳಿಸ್ ಬಂದಿದೀವಿ.
ಹಾ ಹಾ
ಅವರಿಗೆ ಒಟ್ಟಿಗೆ ಒಂದ್ ಐನೂರ ಎಪ್ಪತ್ತು ಚೀಲ ಇಳಿಸ್ ಬಂದಿದ್ವಿ.
ಐನೂರ ಎಪ್ಪತ್ತು ಚೀಲ.
ಐನೂರ್ ಐನೂರ ಎಪ್ಪತ್ತು ಚೀಲ ಇಳಿಸಿದ್ವಿ. ಹೋದ ವರ್ಷ ಅವರಿಗೆ ಇಳಿಸಿದ್ವಿ.
ಹ್ಮ್
ಆ ಕ್ವಾಲಿಟಿ ಪಕ್ಕ ಐತಂತಾನೆ ಇಲ್ಲಿಂದ ಒಂದ್ ರೂಪಾಯಿ ಅಡ್ವಾನ್ಸ್ ಅವ್ರು ಹಾಕೊಂಡಿದ್ದಿಲ್ಲ, ಒಂದ್ ರೂಪಾಯಿ ನಾವು ಕೇಳಿದ್ದಿಲ್ಲ.
ಹ್ಮ್ ಹ್ಮ್
ಐವತ್ ಸಾವಿರ ಅಡ್ವಾನ್ಸ್ ಹಾಕಿದ್ರು ಅವರು.
ಹ್ಮ್
ಆ ಭರವಸೆಯಿಂದ ಉಳ್ಕೊಂಡ್ ನಾವು ಇಲ್ಲಿಂದ ಮುನ್ನೂರು ಕಿಲೋಮೀಟರ್ ಹೋಗಿ ಗೊಬ್ಬರ ಇಳಿಸ್ ಬಂದಿದ್ದೀವಿ.
ಹ್ಮ್ ಹ್ಮ್
ಆ ಕ್ವಾಲಿಟಿ ನಾವು ಚೆನ್ನಾಗೈತೆ ಅಂತ ನಾವು ಅಲ್ಲಿಂದ ಇಲ್ಲಿಗೆ ಅವ್ರಿಗೆ ನಾವು ಟ್ರಾನ್ಸ್ಫರ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗ ಅಲ್ಲಿಗೂ ಮತ್ತೆ ಆರ್ಡರ್ ಐತಿ. ಯಾಕಂದ್ರೆ ಈಗ ಲೋಕಲ್ ಐತಿ ನಮ್ಗೆ ಏನಾಯ್ತು ನೂರ ಐವತ್ತು ನೂರ ಮೂವತ್ತೈದು ಹಂಗ್ ಇಳಿಸ್ತಿದೀವಿ.
ಹ್ಮ್
ಈಗ ಹೋಗ್ತಾ ಹೋಗ್ತಾ ನಮ್ ಜಾಸ್ತಿ ಏನಾಯ್ತು ಕೊಲ್ಲೂರು ಆ ಕಡೆಯಿಂದ ಹೋಗ್ತಾ ಹೋಗ್ತಾ ಜಾಸ್ತಿ ರೇಟ್ ಜಾಸ್ತಿ.
ಓಕೆ. ಹ್ಮ್
ನಿನ್ನೆ ನಾನು ಮುನ್ನೂರ ಇಪ್ಪತ್ತು ರೂಪಾಯಿದಂಗೆ ಇಳಿಸ್ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನಾಯ್ತು ನಮ್ Durga local Holalkere local surrounding ಏನಾಯ್ತು ನಾವು ಗೊಬ್ಬರ ಏನಾಯ್ತು ಈಗ ಅಡ್ಜಸ್ಟ್ಮೆಂಟ್ ಐದು ರೂಪಾಯಿ ಹೆಚ್ಚು ಕಮ್ಮಿ ನಾವು ಕೊಡ್ತೀವಿ.
ಹ್ಮ್
ಇಲ್ಲಿ ಕಂಡೀಷನ್ ವ್ಯವಹಾರ ನಮ್ದೇನಿಲ್ಲ.
ಹ್ಮ್ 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 ಸರಿ.
ನಮ್ದು ಹೆಂಗ್ ಗೊತ್ತಾ, ಗೊಬ್ಬರನು ಪಕ್ಕ ಕ್ವಾಲಿಟಿ ಪಕ್ಕ ಇರುತ್ತೆ, ಪಕ್ಕ ಇರುತ್ತಾ ಮತ್ತೆ ರೇಟ್ ಹಂಗೆ ಮಾತಾಡ್ತೀವಿ ನಾವು. ಯಾಕಂದ್ರೆ ರೈತರಿಗೆ ಕೆಲವೊಬ್ರು ಏನ್ ಮಾಡ್ತಾರೆ, ತಗೊಂಬಂದು ರೈತರಿಗೆ ಮೋಸ ಮಾಡ್ತಾರೆ. ನಮ್ದು ಆ ತರ ಇಲ್ಲ, ಮಾಲ್ ನೋಡ್ಕೊಂಡ್ ದುಡ್ಡು ಕೊಡ್ರಿ, ಅಷ್ಟು ಸುರಿ ಅಂದ್ರು ಸುರಿದ್ ನಾವು ತೋರ್ಸೋರ್ ನಾವು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಂದ್ಸತಿ ಗ್ಯಾರೆ ಭರೋಸೆ ಆಗ್ಬೇಕು ಮನುಷ್ಯನ್ಗೆ.
ಹ್ಮ್ ಹ್ಮ್ ಹ್ಮ್
ಈಗ ಕೆಲವೊಬ್ರು ಏನ್ ಮಾಡ್ತಾರೆ, ತಗೊಂಡ್ ಪಟ್ ಅಂತ ಇಳಿಸಿ ಹಾಕಿ ಹೋಗ್ಬಿಡ್ತಾರ.
ಹೌದು.
ಹಾಕೋಗ್ಬಿಟ್ರೆ ಅವ್ರ ಏನ್ ಮಾಡ್ತಾರೆ, ಕೆಲವೊಬ್ರು ಮೋಸ ಬಹಳ ಜನ ಆಗ್ಬಿಟ್ಟೈತೆ ಆತರ.
ಹ್ಮ್ ಹ್ಮ್
ನಾವೇನ್ ಏನ್ ಹೇಳ್ತೀವಿ ಅಂದ್ರೆ ರೈತರಿಗೆ, ಫಸ್ಟ್ ಗಾಡಿ ಬಂದಾಗ ಇಳಿಸ್ಕೊಂಡ್ ಚೆಕ್ ಮಾಡ್ಕೊಂಡ್ ಇಳಿಸ್ಕೊಂಡ್ರೆ ಅದು ಉತ್ತಮ.
ಹೌದು.
ನಾವ್ ಹೆಂಗ್ ಮಾಡ್ತೀವಿ, ಅವ್ರು ಹೇಳಕ್ಕಿಂತ ಮುಂಚೆ ನಾವೇ ತೋರಿಸ್ತೀವಿ, ಯಾವ ಚೀಲ ಆದ್ರೂ ನೋಡ್ಕೊಳ್ರಿ, ನಮ್ದು ಈ ತರ ಮಾಲ್ ಐತೆ, ಸಂತೋಷ ಇದ್ರೆ ಇಳಿಸ್ಕೊಡ್ರಿ, ಇಲ್ಲ ಬೇಡ ಅಂತೀವಿ.
ಹ್ಮ್ ಹ್ಮ್
ಯಾಕಂದ್ರೆ ಬಲವಂತ ಮಾಡಿ ಇಳಿಸೋದೇನಿಲ್ಲ ಅದ್ರಾಗ ನಮ್ಗೆ.
ನೀವು ಬ್ರದರಾ? ನಿಮ್ ಬ್ರದರ?
ನಮ್ ಚಿಕ್ಕಪ್ಪ.
ಹಾ, ಚಿಕ್ಕಪ್ಪನ. ಹ್ಮ್ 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 ನೀವು ಆಲ್ರೆಡಿ ಎಷ್ಟು ವರ್ಷದಿಂದ ಈ ಕುರಿ ಗೊಬ್ಬರದಲ್ಲಿ ಅನುಭವ ಇದೆ?
ನಾವೊಂದು ಏಳು ಎಂಟು ವರ್ಷ ಆಯ್ತಣ್ಣ, ಏಳು ವರ್ಷ ಏಳು ಎಂಟು ವರ್ಷ ಆಯ್ತು ಇದೇ ಬಿಸ್ನೆಸ್ ನಡೀತಿದೀವಿ.
ಹ್ಞೂ. ಹಾ ಹಾ
ಇಂಥವು ಬಾಳ ಗಾಡಿ ಹೋಗ್ಬಿಟ್ಟು, ಯಾಕಂದ್ರೆ ರೈತರಿಗೂ ಇನ್ನೋವರೆಗೂ ನಾವು ಹೆಸರು ಎಲ್ಲೂ ಕೆಡ್ಸ್ಕೊಂಡಿಲ್ಲ.
ಹಾ
ಅದು ಭರೋಸೆ ಆಯ್ತು ಇರೋದಕ್ಕೆ ಎಲ್ಲಿದ್ರು ಹುಡ್ಕೊಂಡ್ ಬಂದು ನಮ್ಗೆ ಫೋನ್ ಮಾಡ್ತಾರ ಅವ್ರು.
ಹ್ಮ್ ಹ್ಮ್
ಯಾಕಂದ್ರೆ ಇನ್ನೂವರೆಗೂ ನಾವು ಯಾರಿಗೂ ಇದು ಮಾಡಿಲ್ಲ. ಯಾಕಂದ್ರೆ ಈಗ ಚೆನ್ನಾಗಿತ್ತ ಚೆನ್ನಾಗಿತ್ತಂದ್ರೆ ಹೊಲ್ದಿ ಒಬ್ರಿಂದ ಒಬ್ರು ಕಾಂಟ್ಯಾಕ್ಟ್ ಆಗ್ಬೇಕು ನಮ್ಗೆ, ನಾವು ಕೆಡಿಸ್ಕೊಳಕ್ಕೂ ಹೋಗಲ್ಲ ಆತರ.
ಹ್ಮ್ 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 ನಿಮ್ಮ ಹೆಸರು?
ಸಮೀರ್ ಅಂತ.
ಹ್ಮ್ ಅಣ್ಣ, ನಿಮ್ ನಂಬರ್ ಹೇಳ್ರಿ. ಈಗ ರೈತರು ನಿಮ್ಗೆ ಫೋನ್ ಮಾಡ್ತಾರೆ, ಏನಾದ್ರು ಎನ್ಕ್ವೈರಿ ಏನಾದ್ರು ಕೇಳಿದ್ರೆ ಮಾತಾಡಿ, ಸರಿನಾ?
ಸರಿ, ಆಯ್ತು ಆಯ್ತಣ್ಣ, ಕೊಡ್ತೀವಿ.
ಇವಾಗ ಎಕ್ಸಾಂಪಲ್ ರೈತರು ಯಾರು ಫೋನ್ ಮಾಡಿ ನಿಮ್ಗೆ ಗೊಬ್ಬರ ಯಾವ ತರ ಅಂತ ಹೇಳಿ ಕೇಳಿದ್ರೆ ನಿಮ್ಗೆ ನೀವು ಯಾವ ತರ ವಾಟ್ಸಪ್ ಅಲ್ಲಿ ಏನಾದ್ರು ಕಳಿಸ್ತೀರಾ ವಿಡಿಯೋ ಮಾಡಿ ಏನಾದ್ರು ತುಂಬಾ ಏನಾದ್ರು?
ಈಗ ಅವ್ರಿಗೆ ಬೇಕಂತ ಹೇಳಿದ್ರೆ ನಾವು ಮಾಡ್ ಕಳಿಸ್ತೀವಿ, ಅದಕ್ಕೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರ ಕ್ವಾಲಿಟಿ ಹೆಂಗ್ ಬೇಕು ಆ ತರ ನಮ್ದು ನಮ್ ತರ ಸಿಗೋದ್ ಕ್ವಾಲಿಟಿ ಏನಿದ್ರೆ ಮಾಲಿಗ್ ನೋಡಿ ದುಡ್ಡು ಕೊಡಿ ಅಂತೀವಿ ನಾವು.
ಹ್ಮ್ ಹ್ಮ್
ಯಾಕಂದ್ರೆ ಮಾಲ್ ತಕ್ಕಂತ ಇದ್ರೆ ದುಡ್ಡು ಕೊಟ್ಟು ಕೇಳ್ತೀವಿ. ಯಾಕಂದ್ರೆ ನಾವು ದುಡ್ಡು ಕೊಟ್ಟಿ ಅಂತ ಇಂತ ಗೊಬ್ಬರನು ತರಕ್ ಹೋಗಲ್ಲ, ಕ್ವಾಲಿಟಿ ಗೊಬ್ಬರ ನಾವು ತರ್ತೀವಿ.
ಹಾ ಹಾ ಹಾ
ಈಗ ಪಾಪ ರೈತರು ಅವರು ದುಡ್ಡು ಕೊಡೋರು ನಮ್ಗೆ, ಅವರಿಗೆ ಮೋಸ ಮಾಡ್ಬೇಕಂದ್ರೆ ದೇವ್ರು ಒಪ್ಪಲ್ಲ ಅದು, ಹೌದಾ?
ಹೌದೌದು ಹೌದೌದೌದು ಹ್ಮ್ ನಿಮ್ ನಂಬರ್ ಹೇಳಿ ಅಣ್ಣ.
ಯಾಕಂದ್ರೆ eight six one eight three seven eight four eight six ನನ್ನ ನಂಬರ್.
ಹಾ ಹಾ ಹ್ಮ್ ಅಣ್ಣ, ನಿಮ್ದು ಇನ್ನೊಂದು ನಂಬರ್ ಹೇಳಿ.
ನಮ್ದು double eight zero double four eight seven four nine.
ಹಾ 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 ಅಣ್ಣ, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಸರಿ, ಆಯ್ತು.